Tumakuru first crime news, ಜನಪರ ನ್ಯಾಯಪರ.
ಮಂಚೇನಹಳ್ಳಿ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ 100 ವರ್ಷ ಪೂರ್ಣಗೊಳಿಸಿಕೊಂಡು ಶತಮಾನದ ಶಾಲೆಯಾಗಿ ಆಯ್ಕೆಯಾಗಿರುವ ಚಿಕ್ಕಬಳ್ಳಾಪುರ ಜಿಲ್ಲೆ ಮಂಚೇನಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಸರ್ಕಾರದಿಂದ ಹಾಗೂ ಶಾಲೆಯ ಎಲ್ಲ ಹಿರಿಯ ವಿದ್ಯಾರ್ಥಿಗಳಿಂದ ಶತಮಾನೋತ್ಸವವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮ ನೆರವೇರಿಸಲು ಪೂರ್ವಭಾವಿ ಸಭೆಯನ್ನು ದಿನಾಂಕ 10-1-2025 ಬೆಳಗ್ಗೆ ಏರ್ಪಡಿಸಲಾಗಿದ್ದು, ಈ ಪೂರ್ವಭಾವಿ ಸಭೆಗೆ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಲು ನಮ್ಮ ಶಾಲೆ ನಮ್ಮ ಹೆಮ್ಮೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಮಂಚೇನಹಳ್ಳಿ ದಿನಾಂಕ 10-1-2025ನೇ 10-1-2025ನೇ ಶುಕ್ರವಾರದ ದಿನ ಬೆಳಿಗ್ಗೆ 11 ಗಂಟೆಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿರುವ ಕನ್ನಡ ಭವನದಲ್ಲಿ ಶತಮಾನೋತ್ಸವ ಮಾಡುವ ಸಲುವಾಗಿ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಪೂರ್ವಭಾವಿ ಸಭೆಗೆ, ಈ ಪೂರ್ವಭಾವಿ ಸಭೆಗೆ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ಆಗಮಿಸಿ ಶಾಲೆಯಲ್ಲಿ ಓದಿದ ಅನಿಸಿಕೆಗಳು ಹಾಗೂ ಕಾರ್ಯಕ್ರಮದ ಬಗ್ಗೆ ಸಲಹೆ ಸೂಚನೆಗಳನ್ನು ನೀಡಲು ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ 100 ವರ್ಷ ಶಾಲೆಯಾಗಿ ಆಯ್ಕೆಯಾಗಿರುವ ನಮ್ಮ ಶಾಲೆಯ ಶತಮಾನೋತ್ಸವವನ್ನು ವಿಜೃಂಭಣೆಯಿಂದ ನೆರವೇರಿಸಲು ಎಲ್ಲ ಹಿರಿಯ ವಿದ್ಯಾರ್ಥಿಗಳು ಆಹ್ವಾನಿಸಲಾಗಿದ್ದು, ದಯವಿಟ್ಟು ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಹಾಗೂ ನಿಮಗೆ ತಿಳಿದಿರುವ ಶಾಲೆಯ ಹಳೆಯ ವಿದ್ಯಾರ್ಥಿಗಳಿಗೆ ತಿಳಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕೋರಿರುವ ಹಳೆಯ ವಿದ್ಯಾರ್ಥಿ MR Lakshminarayan ವಕೀಲರು, ಧನ್ಪಾಲ್ ಮಂಚೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನರಸಿಂಹಾರೆಡ್ಡಿ BA, ಉಪಾಧ್ಯಕ್ಷೆ ಪ್ರಿಯಾಂಕಾ MR Lakshminarayan ವಕೀಲರು, ಗ್ರಾಮ ಪಂಚಾಯಿತಿ ಸದಸ್ಯರು ಅಜಿತ್ ಕುಮಾರ್ ಜೈನ್, ಗ್ರಾಮ ಪಂಚಾಯಿತಿ ಸದಸ್ಯರು ಜಿ ನಾರಾಯಣಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರು ಅಜಯ್, ಇಮ್ರಾನ್, ಮುರಳಿ ಹಾಗೂ ಎಲ್ಲ ಹಿರಿಯ ವಿದ್ಯಾರ್ಥಿಗಳ ಸಂಘ ಮಂಚೇನಹಳ್ಳಿ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ಶಿಕ್ಷಕ ವರ್ಗ ಪೂರ್ವಭಾವಿ ಸಭೆಗೆ ಆಹ್ವಾನಿಸಿದ್ದಾರೆ.
ನಮಸ್ಕಾರ. ನನ್ನ ಹೆಸರು ಕೆ ಧನಪಾಲ್ ಅಂತೇಳಿ. ನಾನು ಇದೇ ಮಂಚೇನಹಳ್ಳಿ ಗ್ರಾಮದವನು. ಈ ಮಂಚೇನಹಳ್ಳಿ ಅನ್ನೋದು ಮೊದಲು ಗೌರಿಬಿದನೂರು ತಾಲೂಕು, ಕೋಲಾರ ಜಿಲ್ಲೆಗೆ ಸೇರಿತ್ತು. ಈಗ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೇರಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇತ್ತೀಚೆಗಷ್ಟೇ ಇದು ತಾಲೂಕು ಆಗಿದೆ. ಈ ಮಂಚೇನಹಳ್ಳಿ ಅನ್ನೋದು ಐತಿಹಾಸಿಕವಾಗಿ ನೋಡಿದ್ರೆ ಇದಕ್ಕೆ ಸುಮಾರು 600 ವರ್ಷಗಳ ಇತಿಹಾಸ ಇದೆ ಇದಕ್ಕೆ. ಅದಕ್ಕೂ ಮೊದಲು ಇದ್ದಿರಬಹುದು, ಆದರೆ ಶಾಸನಗಳ ಆಧಾರದಲ್ಲಿ 1402ನೇ ಇಸುವಿಯಲ್ಲಿ ವಿಜಯನಗರ ಕಾಲದಲ್ಲಿ ಇದು ಮಂಚೇಪಲ್ಲಿ ಅನ್ನೋ ಹೆಸರಿನಿಂದ ಒಂದು ಶಾಸನದಲ್ಲಿ ನಮಗೆ ಉಲ್ಲೇಖ ಇದೆ. ಆ ಲೆಕ್ಕ ತಗೊಂಡ್ರೆ ಇದು ಸುಮಾರು 600 ವರ್ಷಗಳ ಇತಿಹಾಸ ಇರುವಂಥ ಊರು ನನ್ನ ಮಂಚೇನಹಳ್ಳಿ ಗ್ರಾಮ. ಅಷ್ಟೇ ಅಲ್ಲದೆ ಇನ್ನಷ್ಟು ಅಧ್ಯಯನ ಮಾಡಿಕೊಂಡು ಹೋದ್ರೆ ಈ ಮಂಚೇನಹಳ್ಳಿ ಪರಿಸರದಲ್ಲಿ ಗಂಗರ ಕಾಲದ ಕೆಲವು ವೀರಗಲ್ಲು ಮತ್ತು ಶಾಸನಗಳು ನನಗೆ ಲಭ್ಯ ಆಗಿದೆ. ಅದರ ಪ್ರಕಾರವಾಗಿ ನೋಡಿದ್ರೆ ಈ ಮಂಚೇನಹಳ್ಳಿ ಗ್ರಾಮ 1000 ವರ್ಷಕ್ಕೆ ಹಳೇದು ಅನ್ನೋದಕ್ಕೆ ನಮಗೆ ಆಧಾರಗಳು ಸಿಗುತ್ತೆ. ಇಲ್ಲೇ ಪಕ್ಕದಲ್ಲಿ ಉಪ್ಪರಹಳ್ಳಿ ಗ್ರಾಮ ಇದೆ. ಅಲ್ಲಿ ಸುಮಾರು 900, ಕ್ರಿಸ್ತಶಕ 900ಕ್ಕೆ ಸೇರುವ ಕೆಲವು ವೀರಗಲ್ಲುಗಳಿಂದ ಅಲ್ಲಿ ಈ ಗ್ರಾಮ ಮಂಚೇನಹಳ್ಳಿ ಸುಮಾರು 1000, 1100 ವರ್ಷಕ್ಕೆ ಹಳೇದಕ್ಕೆ ಹೋಗ್ಬೋದು. ಅಷ್ಟೇ ಅಲ್ಲದೆ ವಿಜಯನಗರ ಕಾಲದಲ್ಲೂ ಶ್ರೀಕೃಷ್ಣ ದೇವರಾಯರ ಕಾಲದಲ್ಲೂ ಇದು ಒಳ್ಳೆ ಐತಿಹಾಸಿಕವಾದ ನಗರ ಆಗಿತ್ತು ಅನ್ನೋದಕ್ಕೆ ಇಲ್ಲೇ ಪಕ್ಕದಲ್ಲಿ ಇರುವ ಮಿಣಕನ ಗುರುಕಿಯಲ್ಲಿ ಶ್ರೀಕೃಷ್ಣ ದೇವರಾಯರ ಶಾಸನವೊಂದು ನಮಗೆ ಲಭ್ಯ ಆಗಿದೆ. ಇವುಗಳೆಲ್ಲ ಆಧಾರಗಳಲ್ಲಿ ಮಂಚೇನಹಳ್ಳಿ ಗ್ರಾಮವು ಐತಿಹಾಸಿಕವಾಗಿ ತುಂಬ ಶ್ರೇಷ್ಠ ಗ್ರಾಮ ಆಗಿತ್ತು ಅನ್ನೋದಕ್ಕೆ ನಮ್ಮ ಆಧಾರಗಳು ಸಿಗುತ್ತೆ. ಈಗ ನಾನು ನಿಂತಿರೋದು ಬಂದು ನಾನು ಓದಿರುವಂಥ ಶಾಲೆ, ಸರ್ಕಾರಿ ಶಾಲೆ. ಇದೇ ಪಕ್ಕದಲ್ಲಿ ಮೂರು ಕೊಠಡಿಗಳುಳ್ಳ ಒಂದು ಬ್ರಿಟಿಷರ ಕಾಲದ ಒಂದು ಶಾಲೆ ಇತ್ತು. ಇತ್ತೀಚೆಗೆ ಅಷ್ಟೇ ಅದನ್ನ ಹೊಡೆದಾಕಿ ಬೇರೆ ಹೊಸ ಕಟ್ಟಡಗಳನ್ನ ನಿರ್ಮಾಣ ಮಾಡಿದ್ದಾರೆ. ಈ ಕಟ್ಟಡ ಬಂದು ಶತಮಾನೋತ್ಸವನ ಇತ್ತೀಚೆಗಷ್ಟೇ ಅದು ಆಚರಿಸ್ಕೊಂಡಿದೆ. ಇಲ್ಲಿತ್ತು, ಇಲ್ಲಿ ಈ ಬ್ರಿಟಿಷರ ಕಾಲದ ಶೆಡ್ಗಳಿದ್ದ ಇರೋ ರೀತಿ ಮೂರು ಕೊಠಡಿಗಳು ಉಳ್ಳ ಶಾಲೆ ಆಗಿತ್ತು. ಇಲ್ಲೆಲ್ಲ ನಾವು ಆಟ ಆಡಿರುವಂಥ ಶಾಲೆ. ಇಲ್ಲಿ ಪ್ರೈಮರಿ ಶಾಲೆ ನಾವು ಓದ್ಬಿಟ್ಟು ಇಲ್ಲೇ ಪಕ್ಕದಲ್ಲಿರುವ ಮಾಧ್ಯಮಿಕ ಶಾಲೆಗೆ ನಾವು ಇಲ್ಲಿ ಶಾಲೆಗೆ ಸೇರಿದ್ದು. ಇಲ್ಲೇ ನಾವು 7ನೇ ತರಗತಿವರೆಗೂ ಇಲ್ಲಿ ಅಧ್ಯಯನ ಮಾಡಿರೋದು. ಈ ಶಾಲೆನ 1930ರಲ್ಲಿ ಕಟ್ಟಿದ್ದು. ಇಲ್ಲಿ ಮಾಧ್ಯಮಿಕ ಶಾಲೆ ಓದಿ ಮತ್ತೆ ನಾವು ಹೈಸ್ಕೂಲು ಓದೋದಕ್ಕೆ ಇಲ್ಲೇ ಪಕ್ಕದಲ್ಲಿ ರಾಷ್ಟ್ರೀಯ ಗ್ರಾಮ ವಿದ್ಯಾಸಂಘ ಇದೆ. ಅಲ್ಲಿ ನಾವು SLCವರೆಗೂ ನಾವೆಲ್ಲ ಓದಿದ್ದೀವಿ. ನಮ್ಮ ಗೆಳೆಯರೆಲ್ಲ ಇಲ್ಲಿ ಬಂದಿದ್ದಾರೆ ನೋಡಿ. ಈ ಕಡೆ ನೋಡಿ, ಇವರು ಕೆ ರಮೇಶ್ ಅಂತೇಳಿ. ಇವರೆಲ್ಲ ನಾವು ಸಹಪಾಠಿಗಳು. ಕಿರಣ್ ಕುಮಾರು, ವೆಂಕಟೇಶ ಅಂತೇಳ್ಬಿಟ್ಟು. ಈ ವೆಂಕಟೇಶ, ಕಿರಣ್ ಮತ್ತು ನಮ್ಮ ತಂದೆಯವರೆಲ್ಲ ಇದೇ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದವರು. ಇಲ್ಲೇ ನಾವು ಹುಟ್ಟಿ ಬೆಳೆದು ಓದಿರೋದೆಲ್ಲ ಇದೇ ಗ್ರಾಮ. ಈ ಗ್ರಾಮ ಅಂದರೆ ಈಗಲೂ ನಮಗೆ ನೋಡಿ, ಇವತ್ತು ಸೆಪ್ಟೆಂಬರ್ 5, ನಮಗೆ ಪಾಠ ಮಾಡಿರುವಂಥ ಎಲ್ಲ ಪ್ರಾಥಮಿಕ, ಮಾಧ್ಯಮಿಕ, ಪ್ರೌಢಶಾಲೆಯ ಎಲ್ಲ ಗುರುಗಳಿಗೂ ಇವತ್ತು ಗುರುವಂದನೆ ಸಲ್ಲಿಸಿ ಇಲ್ಲಿಗೆ ಬಂದಿದ್ದೀವಿ ನಾವು. ಇನ್ನಷ್ಟು ನನ್ನ ಊರಿನ ಬಗ್ಗೆ ಇನ್ನೂ ಕೆಲವು ಮಾಹಿತಿಗಳನ್ನ ಮುಂದೆ ನಾನು ಹೇಳ್ತಾ ಹೋಗ್ತೀನಿ.